Commitment to education has been instrumental in shaping the students' future. A part of this graduation ceremony. We are grateful for your support and contribution in making this event a memorable success. Have a wonderful evening and safe travel home. Thank you.
ಅವಕಾಶ ಇದೆ. ನೀವು 2 ವರ್ಷದ ಬಿ.ಎಡ್ ಕೋರ್ಸನ್ನು ಒಂದು ಅತ್ಯುತ್ತಮ ಕಾಲೇಜಿನಲ್ಲಿ ನೀವು ಮಾಡಿದ್ದೇ ಆದರೆ, you will have lot of opportunities in getting into a teaching profession. ಯಾರ್ಯಾರು ಬಿ.ಎಡನ್ನು ತುಂಬ ಒಳ್ಳೆ ಕಾಲೇಜಿನಲ್ಲಿ ಚೆನ್ನಾಗಿ ಮಾಡ್ತೀರಿ, you will have a better opportunity to go into a degree college also. ಡಿಗ್ರಿನಲ್ಲಿ ಏನಾಗಿರಬೇಕು? ನೆಟ್ ಎಕ್ಸಾಮ್ ಆಗಿರಬೇಕು ಅಥವಾ ಸ್ಲೆಟ್ ಎಕ್ಸಾಮ್ ಆಗಿರಬೇಕು ಅಥವಾ PhD ಆಗಿರಬೇಕು. ಯಾರ್ಯಾರು ಈಗ MSc ಮಾಡಿದ್ದೀರಿ, you can register for PhD. ಯಾರ್ಯಾರು MSc ಮಾಡಿದ್ದೀರಿ, you can register for NET exam. ಯಾರ್ಯಾರು ಅಂಡರ್ ಗ್ರಾಜ್ಯುಯೇಟ್ಸ್ ಇದ್ದೀರಿ, BA, BSc, BCom ಎಲ್ಲ ಮಾಡಿದ್ದೀರಿ, you can register for a 2-year B.Ed program. ನಾವಿಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ನಾವು ಕೇಳ್ತಾ ಇದ್ವಿ, PCM graduate ಟೀಚರ್ಸ್ಗಳು ಇವತ್ತು ನಮಗೆ ಕಡಿಮೆ ಆಗಿಬಿಟ್ಟಿದ್ದಾರೆ. ಸೋಷಿಯಲ್ ಸ್ಟಡೀಸ್ ಮತ್ತು ಇಂಗ್ಲೀಷ್ನನ್ನು ಪಾಠ ಮಾಡುವ ಟೀಚರ್ಸ್ಗಳು ತುಂಬ ವಿರಳವಾಗಿಬಿಟ್ಟಿದ್ದಾರೆ. Many of them are able to teach history in Kannada, but they are incapable of teaching history in English. ಹಾಗಾಗಿ ನೀವೆಲ್ಲರೂ ಯಾರ್ಯಾರು ಇವತ್ತು ಗ್ರ್ಯಾಜುಯೇಟ್ಸ್ ಇದ್ದೀರಿ, ನೀವು ನಿಮ್ಮ ಮನಸ್ಸನ್ನು ತೊಡಗಿಸಿಕೊಳ್ಬೇಕು. ನಾನು ಏನಾಗಬೇಕು ಅಂತ. ಏನೇನೋ ಆಗಬೇಕು ಅನ್ನೋ ಆಸೆ ಇರುತ್ತೆ, ಏನೇನೋ ಆಗ್ಬಿಡ್ಬೋದು. ಆದರೆ ರುದರ್ಫರ್ಡ್ ಮತ್ತು ನೀಲ್ಸ್ ಬೋರ್ ಅವರು ತುಂಬ ಚೆನ್ನಾಗಿ ಹೇಳ್ತಾರೆ, ಯಾವುದಾದ್ರೂ ಒಂದು ಫೀಲ್ಡ್ ತಗೊಳ್ಳಿ, ಆ ಫೀಲ್ಡ್ ಒಳಗಡೆ ಸಾವಿರಾರು ಮಿಸ್ಟೇಕ್ಸ್ನ ವೆರಿ ನ್ಯಾರೋ ಫೀಲ್ಡಲ್ಲಿ ಮಾಡಿ, ಆವಾಗ you are going to become successful ಅಂತ. Therefore do mistakes. ಮಿಸ್ಟೇಕ್ಸ್ನ ಮಾಡೋದು ಪದವೀಧರರ ಒಂದು ಜನ್ಮಸಿದ್ಧ ಹಕ್ಕು. ನೀವು ಮಿಸ್ಟೇಕ್ಸ್ ಮಾಡಬೇಕು. ಮಿಸ್ಟೇಕ್ಸ್ ಮಾಡೋದಕ್ಕೆ ಹೆದರ್ಕೊಳ್ಬಾರ್ದು. ಧರಿಸು ಲೋಕದ ಭರವ ಪರಮಾರ್ಥವನ್ನು ಬಿಡದೆ ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ. ನಮಸ್ಕಾರ. ಮಾತುಗಳ ಜೊತೆಗೆ ನನ್ನ ಒಂದೇ ಒಂದು ಮಾತು ಸೇರಿಸಿರ್ತಕ್ಕಂಥದ್ದು, ಬರೀ ಒಂದು ಡಿಗ್ರಿ ಬಂತು ಅನ್ನುವ ನೆಮ್ಮದಿಯಲ್ಲಿ ನೀವು ಇರಬಾರ್ದು. There are hundreds of other courses that are available. Indira Gandhi National Open University ಇದೆ, ಅದರಲ್ಲಂತೂ ಇರುವ ಕೋರ್ಸ್ಗಳು they are very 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 good courses they are. ನೀವು ಅದರೊಳಗಡೆ ತುಂಬ ಕೋರ್ಸ್ಗಳನ್ನು ಮಾಡ್ಬೋದು.
ಕೋರ್ಸ್ನ ಮಾಡ್ತಾ ಮಾಡ್ತಾ you can also be in an occupation, in a job. Nothing will hinder from you. ಅವರೇ ನಿಮ್ಗೆ ಅಟೆಂಡೆನ್ಸ್ ಕಂಪಲ್ಸರಿ ಇಲ್ಲ. 100% ಅಟೆಂಡೆನ್ಸ್ ಕೇಳೋದು ನಾವು ಫಾರ್ಮಲ್ ಎಜುಕೇಷನಲ್ಲಿ ಮಾತ್ರ. ಓಪನ್ ಯೂನಿವರ್ಸಿಟಿಗಳಲ್ಲಿ attendance is not compulsory unless and otherwise there is a workshop or a orientation program for 5 days or 10.
On this elevated occasion. Nadoji Dr. Udi P. Krishna, Honorary Secretary, Seshadripuram Educational Trust, Bengaluru, educationist and social worker, for honoring us with his presence. Today, enlighten the young minds, and I'm sure they'll guide them in their endeavor.
Sir, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಒಂದು
ಅಂದ್ರೆ ಯಾವ ಥರ ಅಂದ್ರೆ ಸ್ಟಡೀಸ್ಗ ಇಲ್ಲ ಇಂಟರ್ನ್ಸ್ ಆಗ ಹೇಗೆ?
ಅಲ್ಲ, ಗಾಂಧಿ ಅಂಡ್ ಸ್ಟಡೀಸ್ ಅಂತ ಅವ್ರನ್ನ ಕೇಳೋಣ.
ಹಾಂ ಹಾಂ.
ಈಗ
ಇನ್ನೊಂದು, we
ತುಂಬ ಇದೆ.
organise one day lectures, camps also. ಒಂದು ಒನ್ ವೀಕ್ ಕ್ಯಾಂಪ್ ನಿಮ್ಮಲ್ಲಿ NSS ಇದೆಯಲ್ಲ?
NSS ಇದೆ.
So what we can do, Gandhi Bhavan can collaborate with you.
NSS ಇದೆಯಲ್ಲ, ಕ್ಯಾಂಪ್ನೇ ಮಾಡಿ.
Okay.
You can organize a week long camp. But unlike the regular camp, this will be Gandhi value oriented camps.
Related values.
ಅದಕ್ಕೆ ಇಂಟ್ರೆಸ್ಟ್
ನೀವೆಲ್ಲಾದರೂ ಮಾಡಿ, we will give you the money.
ಅದಕ್ಕೆ ನೀವದನ್ನು ಕೇಳ್ಕೊಳ್ಳಿ.
But the focus will be, lectures will be all on Gandhi's life,
On Gandhi values, Gandhi.
Gandhi on science, Gandhi and philosophy, Gandhi and education, ಈ ಥರ ಟಾಪಿಕ್ಸ್ಗಳು ಇಟ್ಕೊಂಡು.
Gandhi thought and philosophy. ಮಹಾವಿದ್ಯಾಲಯಗಳಲ್ಲಿ ಒಂದಾದಂಥ MES ಕಾಲೇಜಿನ ಘಟಿಕೋತ್ಸವ ಇಂದು ಜರುಗಿತು. ಈ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗುವ ಒಂದು ಸದವಕಾಶ ಸಿಕ್ತು. ಅನೇಕ ವಿದ್ಯಾರ್ಥಿಗಳು ರ್ಯಾಂಕ್ ವಿಜೇತರಿಗಾಗಲಿ ಅಥವಾ 100ಕ್ಕೆ 100 ಅಂಕ ಪಡ್ಕೊಂಡಂಥ ವಿದ್ಯಾರ್ಥಿಗಳಿಗೆಲ್ಲರೂ ಕೂಡ ಕಾಲೇಜಿನ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಂಸ್ಥೆ ತನ್ನದೇ ಆದಂಥ ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಂದು ದೊಡ್ಡ ಪರಂಪರೆಯನ್ನು ಹೊಂದಿರತಕ್ಕಂಥ ವಿದ್ಯಾಸಂಸ್ಥೆ. ಇವತ್ತು ಇಲ್ಲಿ ಓದಿದಂಥ ವಿದ್ಯಾರ್ಥಿಗಳು ಇವತ್ತು ಸಮಾಜದ ನಾನಾ ರಂಗಗಳಲ್ಲಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಸಂಸ್ಥೆಗೆ ಒಳ್ಳೆಯ ಹೆಸರನ್ನು ತಂದಿದ್ದಾರೆ. ನಾನು ಇದೇ ಸಂಸ್ಥೆಯ ಹಳೆಯ ವಿದ್ಯಾರ್ಥಿ ಆಗಿದ್ದರಿಂದ ಇವತ್ತು ನನ್ನನ್ನು ಕರೆಸಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾಡಿದ್ದು ನನ್ನ ಪುಣ್ಯ ವಿಶೇಷ ಅಂತೇಳಿ ನಾನು ಭಾವಿಸಿ ನಮ್ಮ ಇದೇ ಸಂಸ್ಥೆಯ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ SS ರಾಮದಾಸ್ರವರಿಗೂ, ಡಾಕ್ಟರ್ ಗಣೇಶ್ ಭಟ್ಟ ಅವರಿಗೂ, ಡಾಕ್ಟರ್ ಉಷಾ ರಾಣಿ ಅವರಿಗೂ ಎಲ್ಲರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ.
ಸರ್, ತಮ್ಮ ಹಳೆಯ ಸವಿ ನೆನಪುಗಳು ಒಂದು ಸರ್, ತಮ್ಮ ಹಳೆಯ
ಹಳೆ ಸವಿ ನೆನಪು.
ನಾನು ಓದ್ತಿದ್ದಂಥ ಸಂದರ್ಭದಲ್ಲಿ ಶಿಕ್ಷಣ ಕ್ಷೇತ್ರದ ದಿಗ್ಗಜರನ್ನಿಸ್ಕೊಂಡಿದ್ದಂಥ ಪ್ರೊಫೆಸರ್ ಎಂ.ಪಿ.ಎಲ್. ಶಾಸ್ತ್ರಿ ಅವರು ಇಲ್ಲಿ ಅಧ್ಯಯನದ ನಿರ್ದೇಶಕರಾಗಿದ್ದರು. ಅವರು ಈ ರೋಡ್ನಲ್ಲಿ ನಡೆದು ಬರ್ತಾರೆ ಅಂದರೆ ಹುಡುಗರೆಲ್ಲ ಪಕ್ಕಕ್ಕೆ ಹೋಗ್ಬಿಡ್ತಾರೆ. ಅಂಥ ಒಬ್ಬ ಶಿಸ್ತಿನ ಸಿಪಾಯಿ. ಅವರ ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ಬೆಳೆಸಿದ್ದು. ಅವರು ಹೆಚ್ಚು ಒತ್ತು ಕೊಟ್ಟಿದ್ದು ಗುಣಾತ್ಮಕ ಶಿಕ್ಷಣಕ್ಕೆ, ಕ್ವಾಲಿಟಿ ಮೋರ್ ದೆನ್ ಕ್ವಾಂಟಿಟಿ. ಅಂಥ ಒಬ್ಬ ಶಿಕ್ಷಣವೇತ್ತರರು ಈ ಸಂಸ್ಥೆಯನ್ನು ಕಟ್ಟಿದ್ದಾರೆ. ನೂರಾರು ಜನ ಇಲ್ಲಿ ಓದಿ ಮತ್ತು ಸಮಾಜಕ್ಕೆ ಬೆಳಕಾಗಿದ್ದಾರೆ.